ಗೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ, ನೀನೇ ನೀನೇ ರಾಜಕುಮಾರಿ, ನೀವೇ ಅವರೇ ಇವರೇ ಇವರೇ ರಾಜಕುಮಾರ. Thank you, thank you.
Appu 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 Appu. Sir, ಇಲ್ಲಿರುವಂಥ ಎಲ್ಲ ಪುನೀತ ಅಭಿಮಾನಿಗಳ ಹೃದಯ ಗೀತೆ ಸರ್ ಇದು. ಆ ಹೃದಯ ಗೀತೆಯನ್ನ ನೀವು ಹಾಡಿದ್ದು ಈ ವೇದಿಕೆಯಲ್ಲಿ ವಿಶೇಷವಾಗಿ ಇವತ್ತಿನ ಸಂದರ್ಭ ತುಂಬಾ ತುಂಬಾ ಸ್ಪೆಷಲ್. ಯಾಕಂದ್ರೆ ಅಪ್ಪು ಸರ್ಗೆ ತುಂಬಾ ಇಷ್ಟವಾದಂತಹ ಊರು ಹೊಸಪೇಟೆ. ಇಲ್ಲಿ ಯುವ ರಾಜ್ಕುಮಾರ್ ಅವರು ಲಾಂಚ್ ಆಗ್ತಾ ಇರುವಂತಹ ಚಿತ್ರ ಯುವ ಸಂಭ್ರಮ ನಡೀತಾ ಇದೆ. ಅಲ್ಲಿ ನೀವು ಈ ಹೃದಯ ಗೀತೆಯನ್ನ ಹಾಡಿದ್ದು very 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 special sir. And Santosh Anandaram sir ಅವರಿದ್ದಾರೆ. ಎಂಥ.